ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ನಿನ್ನೆ ರಾತ್ರಿ ನನಗ ಆಕಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕೊಂತ ಕುಂತಾಳ. ಸುದ್ದಿ ಕೇಳಿ ನನಗ ಹಿಂಡಿದಂಗ ಆತ ಕರುಳ, ಬಾಳ ಬಡದರಂತ ಗೆಳೆಯ ಹತ್ಕೊಂತ ಹೇಳ್ಯಾಳ. ಸಾದರ ಮಾವನ ಮಾಡ್ಕೊ ಅಂತ ಅವರ ಮನೆಯಾಗ ಜಗಳ, ಅವರ ಮನೆಯಾಗ ಜಗಳ. ಬಾಳ ದಿವಸದ ಹಿಂದ ಆಕಿ ನನ್ನ ಕೂಡ್ಯಾಳ, ಬಾಳ ದಿವಸದ ಹಿಂದ ಆಕಿ ನನ್ನ ಕೂಡ್ಯಾಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ನಮ್ಮ ಪ್ರೀತಿ ನಡುವ ಅಡ್ಡ ಬಂತು ಜಾತಿ ಜಗಳ, ಮನೆಯವರ ಮಾತಿಗೆ ಹರಿದಳು ನನ್ನ ಪ್ರೀತಿ ಕರುಳ. ಸಿಕ್ಕಲ್ಲೇ ತಿರುಗಾಡಿ ಸಿಗದತು ಹಕ್ಕಿಯ ಪ್ರೀತಿ ನೆರಳ, ಸೀತೆಯ ಗುಣದಾಕಿ ನನ್ನ ಬಿಟ್ಟು ಹೋಗ್ಯಾಳ. ಮದುವೆ ಆಗಿ 5 ವರ್ಷ ಆದ್ರೂ ಗಂಡನ ಕೂಡಿಲ್ಲ, ಆಕಿ ಗಂಡನ ಕೂಡಿಲ್ಲ. ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ, ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಪ್ರೀತಿಸಿದ ಹುಡುಗಿ ನನ್ನ ಬಿಟ್ಟ ಹೋಗ್ಯಾಳ, ಆಕಿನ ಮರಿಲಾಕ ಕುಡಿಯಕ ಕಲಿತೇನೋ ಬಾಳ. ಪ್ರೀತಿಗೆ ಕಣ್ಣಿಲ್ಲ ಹಚ್ಚಾರ ಜಾತಿಯ ಜಗಳ, ನನ್ನ ಚಿಂತ್ಯಾಗ ಆಕಿನೂ ಒಂಟಿ ಆಗ್ಯಾಳ. ಕುಡಿದು ಕುಡಿದು ಗೆಳೆಯ ತೂತ ಬಿದ್ದಾವೋ ಕರುಳ, ತೂತ ಬಿದ್ದಾವೋ ಕರುಳ.
ತಾಯಿ ತಂದೆಗೆ ಮೋಸ ಮಾಡಿ ಪ್ರೀತಿಗಾದೆ ಮಳ್ಳ, ತಾಯಿ ತಂದೆಗೆ ಮೋಸ ಮಾಡಿ ಪ್ರೀತಿಗಾದೆ ಮಳ್ಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ನಿಜವಾದ ಪ್ರೀತಿಗೆ ಎಲ್ಲರೂ ಬೆಲೆ ಕೊಡಲಿಲ್ಲ, ಜಾತಿಯ ಭೂತಕ್ಕ ಪ್ರೀತಿ ಬಲಿ ಆಯಿತಲ್ಲ. ಅತ್ತ ಹುಡುಗಿ ಬಾಳೆ ಹಾಳ, ಇತ್ತ ಹುಡುಗ ಸತ್ತನಲ್ಲ. ಮೋಸ ಹೋಗಬ್ಯಾಡ್ರಿ ಕಳಕೊಂಡ ಎತ್ತ ಮಕ್ಕಳ. ಹುಡುಗನ ನಂಬಿದ ತಂದೆ ತಾಯಿ ಕಣ್ಣೀರ್ ಕೂಡ ತಿಂದರಲ್ಲ, ಕಣ್ಣೀರ ಕೂಡ ತಿಂದರಲ್ಲ. ಕನಕುರ ಈಶ್ವರ ಸಾಹಿತ್ಯ ಬರದನ ಪ್ರೀತಿ ಒಂದೇ ಮೇಳ, ಕನಕುರ ಈಶ್ವರ ಸಾಹಿತ್ಯ ಬರದನ ಪ್ರೀತಿ ಒಂದೇ ಮೇಳ. ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಹಾರಿ ಹೋಗ್ಯಾವಲ್ಲೋ ಎರಡು ಪ್ರೀತಿ ಪಾರಿವಾಳ, ಎರಡು ಪ್ರೀತಿ ಪಾರಿವಾಳ. ಹುಡುಗನ ಸುದ್ದಿ ಕೇಳಿ ಹುಡುಗಿ ಜೀವ ಬಿಟ್ಟಾಳ, ಹುಡುಗನ ಸುದ್ದಿ ಕೇಳಿ ಹುಡುಗಿ ಜೀವ ಬಿಟ್ಟಾಳ, ಹುಡುಗನ ಸುದ್ದಿ ಕೇಳಿ ಹುಡುಗಿ ಜೀವ ಬಿಟ್ಟಾಳ.